ಅಧಿಕಾರಿಗಳೆಂದರೆ ಮೊದಲು ತಾಳ್ಮೆ ಹೊಂದಿರಬೇಕು. ತಾಳ್ಮೆ ಹೊಂದಿದ್ದರೆ ಜಗತ್ತನ್ನೇ ಗೆಲ್ಲಬಹುದು. ಅದಕ್ಕೆ ತಾಜಾ ಉದಾಹರಣೆ ಅಂದರೆ ಕೃಷಿ ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರಾಗಿ ವರ್ಗಾವಣೆಯಾಗಿರುವ ರವೀಂದ್ರಗೌಡ ಪಾಟೀಲ್ ಎಂದು ತಹಶೀಲ್ದಾರ್ ನಾಗರಾಜ್ ಕೆ ಅವರು ಹೇಳಿದರು. ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ರವೀಂದ್ರಗೌಡ ಅವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ರವೀಂದ್ರಗೌಡ ಪಾಟೀಲ್ ಅವರು ಅಧಿಕಾರ ವರ್ಗದಲ್ಲಿ ತಾಳ್ಮೆ ಹೊಂದಿದವರು. ಹೀಗಾಗಿ ಅವರನ್ನು ಎಲ್ಲ ಅಧಿಕಾರಿ ಸಿಬ್ಬಂದಿ ನೆನೆಯುತ್ತಾರೆ. ರೈತ ಸಂಘದ ಪದಾಧಿಕಾರಿಗಳು ರೈತ ಸಮುದಾಯದವರಿಗೆ ಬೇಕಾದ ಅಧಿಕಾರಿ ರವೀಂದ್ರ ಗೌಡ ಅವರಾಗಿದ್ದಾರೆ ಎಂದರು. ಕೆಪಿಸಿಸಿ ಸದಸ್ಯ ಸಂಜಯ್ ದೊಡ್ಮನಿ ಮಾತನಾಡಿ, ರೈತರಿಗೆ ಬೇಕಾದ ಅಗತ್ಯ ಸಲಕರಣೆ, ಬೀಜ, ಗೊಬ್ಬರ ಹೀಗೆ ಸರ್ಕಾರದ ಯೋಜನೆ ಅಡಿ ಸಬ್ಸಿಡಿ ಸಿಗುತ್ತಿರುವ ಕೃಷಿ ಪರಿಕರಗಳನ್ನು ರೈತರಿಗೆ ವಿತರಿಸಿ ಮಾದರಿಯಾಗಿದ್ದಾರೆ ಎಂದರು. ತಾಲೂಕಾ ಪಂಚಾಯಿತಿ ಇಒ ಚಂದ್ರಶೇಖರ್ ಕಂದಕೂರ್ ಮಾತನಾಡಿ, ಬೆಣ್ಣೆ ಹಳ್ಳಕ್ಕೆ ಪ್ರವಾಹ ಬಂದಾಗ ರಾತ್ರೋರಾತ್ರಿ ಅಲ್ಲಿಗೆ ತೆರಳಿ ರೈತರ ಬೇಕು ಬೇಡಕ್ಕೆ ಸ್ಪಂದಿಸಿದ್ದಾರೆ. ಹೀಗಾಗಿ ರೈತರು ಇವರನ್ನು ಯಾವಾಗಲೂ ನೆನೆಯುವಂತಾಗಿದೆ ಎಂದರು. ರೈತ ಸಮುದಾಯದ ಪ್ರಮುಖರು ಇದೇ ವೇಳೆ ಮಾತನಾಡಿದರು. ಇದೇ ವೇಳೆ Gadagvani Kannada ದಿನಪತ್ರಿಕೆ ಸಂಪಾದಕರಾದ ಮಂಜುನಾಥ್ ರಾಠೋಡ್ ಹಾಗೂ ಸಿಬ್ಬಂದಿ ರವೀಂದ್ರ ಗೌಡ ಅವರನ್ನು ಸನ್ಮಾನಿಸಿದರು.
ನಿಮಿಷ ಮೊದಲಿನ ನಮಗೆ ಆರ್ಡರ್ ಆಗಿತ್ತು. ಭಾಳ ಮಂದಿ ಆಗಲೇ ಹೇಳೋ ಮನಸ್ಸಿಗೆ ಹೇಳೋತ್ತಾಗ ಅವಾಗ ಅನುಭವ ಭಾಳ ಕಡಿಮೆ ಇತ್ತು. ಟ್ರೈನಿಂಗ್ ಆಗಿತ್ತು, ಬಟ್ ಫೀಲ್ಡ್ ಅನುಭವ ಕಡಿಮೆ ಇತ್ತು. ಅವಾಗ ಮುತ್ತಣ್ಣ ಚೌಡರೆಡ್ಡಿರು ಒಮ್ಮೆ ಆಫೀಸಿಗೆ ಬಂದಾಗ ಹೇಳಿದ್ರು ನನಗೆ, ಏನೋ ಒಂದು ಮೂರ್ತಿ ಮಾಡಿ ಕುಂದಿಸೋಗ್ಯಾರ ಅಂತ ಅಂದಿದ್ರು ಅವತ್ತ. ಯಾಕಂದ್ರೆ ಅವಾಗ ಅನುಭವ ಕಡಿಮೆ ಇತ್ತು, ಅವರ ಅಂದು ಹೋಗಿದ್ರು ಚುನಾವಣೆ. ಆದ್ರೆ ಇವತ್ತು ಅವರು ನಮ್ಮ ಬಗ್ಗೆ ಹೇಳಿದ ಅದು ನಮಗೆ ಸಾರ್ಥಕತೆ ಅಂತ. ಅವಾಗ ಅವ್ರು ಬಂದು ಅಂದು ಹೋಗಿದ್ರು ಚೌಡರೆಡ್ಡಿ ಅವರು, ಯಾರನ್ನೊಬ್ರು ತಂದು ಕುಂದಿರ್ಸ್ಯಾರ ಅಂತಂದು. ಬಟ್ ನಾನು ಒಂದು 6 ತಿಂಗಳ 5 ತಿಂಗಳ ಮಾಡಿ ವಾಪಸ್ ಬಂದು ನಾನು JD ಆಫೀಸ್ಗೆ ಹೋಗ್ತೀನಿ ಅಂತ ಮಾಡಿದ್ದೆ. ಆದ್ರೆ ರೈತರು ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಒಂದು ಸುಮಾರು 5 ವರ್ಷ 11 ತಿಂಗಳ ಕಾಲ ಸೇವೆ ಸಲ್ಲಿಸೋಕೆ ಅವಕಾಶ ಆಯಿತು. ಈ ಸೇವೆ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಗೆ ತಾಲೂಕು ಆಡಳಿತದ ಸಹಾಯ ಸಹಕಾರ ಭಾಳ ಬೇಕಾಗತ್ತೆ. ಅವಾಗಿನ ದಂಡಾಧಿಕಾರಿಗಳಂತ ಜಕ್ಕನಗೌಡ ಸಾಹೇಬರಾಗಿರ್ಬೋದು, ವೀಣಾ ಮೇಡಮ್ ಆಗಿರ್ಬೋದು, ಮತ್ತು ಈಗಿನ ನಾಗರಾಜ್ ಕೆ ಸಾಹೇಬರು ಮತ್ತು ಅವರ ಸಿಬ್ಬಂದಿ. ಅವರು ನಮ್ಮ ಇಲಾಖೆ ಸಿಬ್ಬಂದಿ ಭಾಳ ಕಡಿಮೆ. ಆಗಲೇ ಹೇಳ್ದಂಗೆ ಒಂದಿಬ್ಬರು ಮೂವರು ಜನ ಇರ್ತಾರ, ಅವ್ರನ್ನ ತಗೊಂಡು ಅವ್ರ ಜೊತೆ ನಮ್ಮ ಔಟ್ಸೋರ್ಸ್ ಸಿಬ್ಬಂದಿಗಳನ್ನ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದ್ರ ಜೊತೆಗೆ ತಾಲೂಕು ಆಡಳಿತದ ಎಲ್ಲ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ನಮಗೆ ಸಹಕಾರ ನೀಡಿದ್ಕ ನಾವು ನಮ್ಮ ಇಲಾಖೆ ಕೆಲಸ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗಕ್ಕೆ ಸಾಧ್ಯ ಆಯಿತು. ನಮ್ಗೆ ಹೇಳ್ದಂಗೆ ರೋಣ ತಾಲೂಕಿನೊಳಗ ಈಗ ಬೆಣ್ಣೆಹಳ್ಳ ಬರೋದ್ರಿಂದ ಅಲ್ಲಿ ಒಮ್ಮೆ ಬೆಣ್ಣೆಹಳ್ಳ ಬಂದ್ರೆ ಫ್ಲಡ್ ಆಗಿರ್ತೈತಿಯಪ್ಪ, ಬರಗಾಲ ಬಂದ್ರೆ ನಮ್ಗೆ ಬರಗಾಲ ಆಗುತ್ತೆ. ಅಂದ್ರೆ ಅತಿವೃಷ್ಟಿ ಅನಾವೃಷ್ಟಿ ನಮ್ಗೆ ವರ್ಷ ಇರೋದ ನಮ್ಗೆ. ಆ ಟೈಮಲ್ಲಿ ನಮ್ಮ ಇಲಾಖೆ ನಾಲ್ಕೈದು ಸಿಬ್ಬಂದಿನ ಕರ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡೋಕ್ಕಾಗೋದಿಲ್ಲ. ಅದೇ ತರನಾಗಿ ನಮ್ಮ ತಾಲೂಕು ಆಡಳಿತ ಸಂಪೂರ್ಣ ಸಹಕಾರ ನೀಡಿದ್ರಿಂದ ನಾವು ಇಲಾಖೆ ಸಿಬ್ಬಂದಿಗಳು ಎಲ್ಲರೂ ಸೇರಿ ಶಾರ್ಟ್ ಪೀರಿಯಡ್ ಅಲ್ಲಿ ಅಲ್ಲೇನು ಕ್ರಾಪ್ ಲಾಸ್ ಆಗಿರುತ್ತೆ ಅವನ್ನೆಲ್ಲ ರಿಪೋರ್ಟ್ಗಳನ್ನು ಮಾಡಿ ರೈತರಿಗೆ ನ್ಯಾಯ ಕೊಡ್ಸೋಕೆ ಅವಕಾಶ ಆಯಿತು. ಹಾಗಾಗಿ ನಾನು ಎಲ್ಲ ಆಡಳಿತ, ನಮ್ಮ ತಾಲೂಕು ಆಡಳಿತವನ್ನ ಮೊಟ್ಟ ಮೊದಲಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲು ಇಷ್ಟಪಡ್ತೀನಿ. ಫಸ್ಟ್ ಅಂತಂದ್ರೆ, ನಾವು ಅನುಭವ ಕಡಿಮೆ ಇದ್ದಿದ್ಕ ಆಗಲೇ ನಮ್ಕಿನ ಮುಂಚೆ ಇಲಾಖೆಯೊಳಗೆ ಬಂದು ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಆಗಲೇ ಇದ್ದವರು, ಅನುಭವ ಇದ್ದವರು. ಅಂತ ಸಿಬ್ಬಂದಿಗಳಲ್ಲಿ ಸಾವಿತ್ರಿ ಶಿವನಗೌಡರು ಮೇಡಮ್ ಅವರು.